ಪ್ಯಾಲೆಸ್ತೀನ್ ಧ್ವಜದ ಪ್ರೇಮ ರಾಜ್ಯದಲ್ಲಿ ಹೆಚ್ಚಾಗ್ತಾನೆ ಇದೆ. ಬೆಳಗಾವಿಗೂ ಕೂಡ ಈಗ ಪ್ಯಾಲೆಸ್ತೀನ್ ಧ್ವಜದ ಪ್ರೇಮ ಹಬ್ಬಿಕೊಂಡಿದೆ. ನಾಳೆ ಬೆಳಗಾವಿಯಲ್ಲಿ ಈದ್ ಮಿಲಾದ್ ಮೆರವಣಿಗೆ ನಡೀತಾ ಇದೆ. ಪ್ಯಾಲೆಸ್ತೀನ್ ಧ್ವಜದ ಮಾದರಿ ಪೆಂಡಾಲ್ ಹಾಕಿದ್ದಾರೆ ಮುಸ್ಲಿಮರು. ಮೆರವಣಿಗೆ ಹಿನ್ನೆಲೆಯಲ್ಲಿ ಧ್ವಜ ಹಾಕಿದ್ದ ಮುಸ್ಲಿಂ ಯುವಕರು. ಈ ವಿಷಯ ತಿಳಿತಾ ಇದ್ದಂತೆ ಪೊಲೀಸರು ಸ್ಥಳಕ್ಕೆ ಬಂದ್ರು, ತೆರವು ಮಾಡಿದ್ದಾರೆ. ಪ್ಯಾಲೆಸ್ತೀನ್ ಮಾದರಿ ಶಾಮಿಯಾನ ತೆರವುಗೊಳಿಸಿದೆ ಖಾಕಿ. ಈಗ ಮೊನ್ನೆ ತಾನೇ ಇಂಥದ್ದೇ ರೀತಿಯಲ್ಲಿ ಬೈಕ್ಗೆ ಈ ರೀತಿಯಾದಂತಹ ಒಂದು ಜಂಡಾವನ್ನ ಕಟ್ಟಿಕೊಂಡು ಉದ್ದಟತನ ಮೆರೆದಿದ್ರು. ಈದ್ ಮಿಲಾದ್ ಮೆರವಣಿಗೆಯ ಸಂದರ್ಭದಲ್ಲಿ ಬೇರೊಂದು ಭಾಗದಲ್ಲಿ ಇಂಥದ್ದೇ ಪ್ರಕರಣ ಆಗಿತ್ತು. ಈಗ ಬೆಳಗಾವಿಯ ದೃಶ್ಯಗಳನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಪ್ಯಾಲೆಸ್ತೀನ್ ಧ್ವಜದ ಮಾದರಿಯ ರೀತಿಯಲ್ಲಿ ಪೆಂಡಾಲ್ ಹಾಕಲಾಗಿದೆ. ಪ್ಯಾಲೆಸ್ತೀನ್ನ ಧ್ವಜದಲ್ಲಿರುವಂತಹ ಕಲರ್, ಆ ಬಣ್ಣಗಳ ರೀತಿಯಲ್ಲಿ ಪ್ಯಾಂಡಲ್ ಹಾಕಿದ್ರು. ಈ ವಿಚಾರ ಗೊತ್ತಾಗ್ತಾ ಇದ್ದಂಗೆ ಪೊಲೀಸರು ಸ್ಥಳಕ್ಕೆ ಬಂದು ಅದನ್ನ ತೆರವುಗೊಳಿಸಿದ್ದಾರೆ. ಈಗ ತೆರವುಗೊಳಿಸಿರುವಂತಹ ದೃಶ್ಯವನ್ನ ತೋರಿಸ್ತಾ ಇದ್ದೆ. ಪ್ಯಾಲೆಸ್ತೀನ್ನ ಶಾಮಿಯಾನ ಉದ್ದಟತನ ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ. ಎರಡು ದೃಶ್ಯಗಳು ನಿಮ್ಮ ಮುಂದಿದೆ. ಶಾಮಿಯಾನ ಅಳವಡಿಕೆ ಮಾಡಿರುವಂಥದ್ದು, ಮತ್ತೊಂದು ಕಡೆ ಈ ವಿಚಾರ ಗೊತ್ತಾದ ಮೇಲೆ ಅದನ್ನ ಕಿತ್ತಾಕಿರುವಂಥದ್ದು. ಜಿಲ್ಲಾಡಳಿತ ಕ್ರಮವನ್ನು ಜರುಗಿಸಿದೆ ಇದರ ವಿರುದ್ಧವಾಗಿ. ಕೋಮು ಗಲಭೆಗೆ ಸಾಕ್ಷಿ ಆಗ್ತಾ ಇತ್ತು, ಕಾರಣ ಆಗ್ತಾ ಇತ್ತು ಈ ಒಂದು ವಿಚಾರ. ಹಾಗಾಗಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕ್ರಮಕ್ಕೆ ಮುಂದಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.